ಭಾರತ ರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರಿಗೆ ಅವಮಾನ ಮಾಡಿರುವ ಗೃಹ ಸಚಿವ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿ ಇದೇ 24ರಂದು ಅಥಣಿ ತಾಲೂಕಿನ ವಿವಿಧ ದಲಿತ ಸಂಘಟನೆಗಳಿಂದ ಅಥಣಿ ಬಂದ್ ಮಾಡಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಅಥಣಿ ನಗರದ ಎಲ್ಲ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. ಸಂಪೂರ್ಣ ವ್ಯಾಪಾರ ವಹಿವಾಟು ಬಂದ್ ಮಾಡಿದ್ದು ಈ ವೇಳೆ ಕಂಡುಬಂತು. ಅಥಣಿ ತಾಲೂಕಿನ ಗ್ರಾಮಗಳಿಂದ ವಿವಿಧ ದಲಿತ ಸಂಘಟನೆಗಳ ಮುಖಂಡರು, ಪದಾಧಿಕಾರಿಗಳು ಬಂದ್ನಲ್ಲಿ ಭಾಗಿಯಾಗಿದ್ದರು. ಅಥಣಿಗೆ ಆಗಮಿಸುವ ಎಲ್ಲ ಸಾರಿಗೆ ವ್ಯವಸ್ಥೆ ಬಂದ್ ಮಾಡಿದ್ದರಿಂದ ಅಥಣಿಗೆ ಆಗಮಿಸುವ ಸಾರ್ವಜನಿಕರು ಪರದಾಡಿದ್ದು ಕಂಡುಬಂತು. ನಗರದ ಅಂಬೇಡ್ಕರ್ ಸರ್ಕಲ್, ಬಸವೇಶ್ವರ ಸರ್ಕಲ್, ಶಿವಯೋಗಿ ಸರ್ಕಲ್ನಲ್ಲಿ ಅಮಿತ್ ಶಾ ವಿರುದ್ಧ ಘೋಷಣೆ ಕೂಗಿ ಅಮಿತ್ ಶಾ ಪ್ರತಿಕೃತಿ ದಹಿಸಿ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಇನ್ನು ಎಲ್ಲ ರಸ್ತೆ ಬಂದ್ ಮಾಡಿದ್ದರಿಂದ ವಾಹನ ಸವಾರರು ಸುಮಾರು ಗಂಟೆಗಳ ಕಾಲ ಟ್ರಾಫಿಕ್ ಸಮಸ್ಯೆಯಿಂದ ಪರದಾಡಿದ್ದು ಕಂಡುಬಂತು. ಪ್ರತಿಭಟನೆಯಲ್ಲಿ ವಕೀಲರಾದ ಶಿವಾಜಿ ಸನದಿ, ಮಿತ್ತೇಶ್ ಪಟ್ಟಣ್, ಅರುಣ್ ಮೇಲ್ಗಡೆ, ಶಶಿಕಾಂತ್ ಬಾಡ್ಗಿ, ದಯಾನಂದ್ ವಾಗ್ಮೋರೆ, ಭೀಮು ಕಾಂಬ್ಳೆ, ಬಂಗಾರಪ್ಪ ಕಾಂಬ್ಳೆ, ಪುರಂದರ್ ಕಾಂಬ್ಳೆ, ಸುನೀಲ್ ವಾಗ್ಮೋರೆ, ಶಶಿಕಾಂತ್ ಸಾಲ್ವೆ ಮತ್ತು ದಲಿತ ಮುಖಂಡರಾದ ಮಹೇಶ್ ಹೆಗ್ಗನ್ನವರ್, ಅರ್ಜುನ್ ರಾಜಾಗಳೆ, ಸಂತೋಷ್ ಮೇತ್ರಿ, ಶಶಿಕಾಂತ್ ಭಜಂತ್ರಿ, ದೀಪಕ್ ಪತ್ರೋಟ್, ಶ್ರೀಕಾಂತ್ ಮೇತ್ರಿ, ಸಿದ್ದಲಿಂಗ್ ಮಾದರ್, ರಂಜಾನ್ ಮುಜಾವರ್ ಸೇರಿದಂತೆ ಇನ್ನೂ ಹಲವಾರು ಜನರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಸುರೇಶ್ ಮಾದರ್.
चप चप्पले भेटत मारिये. नितेश पठाण मात्र.